ಭಾರತ ರತ್ನ ಡಾಕ್ಟರ್ ಅಂಬೇಡ್ಕರ್ ಅವರು ಆಧುನಿಕ ಭಾರತದ ದೇವಮಾನವರಾಗಿದ್ದಾರೆ. ಸ್ಫೂರ್ತಿಧಾಮ ಮತ್ತು ಸರ್ವೋದಯದ
ಸತೀಶ್ ಸರ್ಜಾಪುರ್.
ಮೂಲಭೂತ ಹಕ್ಕುಗಳ ಹರಿಕಾರ ಭೀಮ್ ಸಾಹೇಬರು. ಪತ್ರಕರ್ತ ಬಸವರಾಜ ಆನೆಗುಂದಿ. ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಧುನಿಕ ಭಾರತದ ದೇವಮಾನವರಾಗಿದ್ದಾರೆ. ಒಂದು ವೇಳೆ ಇಂಥ ಮಹಾನ್ ವ್ಯಕ್ತಿಗಳು ಭಾರತದಲ್ಲಿ ಹುಟ್ಟದೇ ಹೋಗಿದ್ದರೆ ನಮ್ಮ ಸಮುದಾಯ ಯಾವ ಪರಿಸ್ಥಿತಿಯಲ್ಲಿರುತ್ತಿತ್ತೋ ಗೊತ್ತಿಲ್ಲ. ಆ ಪರಮಾತ್ಮನ ಕೃಪೆ ಕಾರಣ ಬಾಬಾ ಸಾಹೇಬರು ಈ ದೇಶದಲ್ಲಿ ಹುಟ್ಟಿ ಮಾನವೀಯ ಮೌಲ್ಯಗಳನ್ನು, ಮೂಲಭೂತ ಹಕ್ಕುಗಳನ್ನು ಎತ್ತಿ ಹಿಡಿದು ಸರ್ವ ಜನರಿಗೂ, ಸರ್ವ ಸಮಾಜದ ಜನರಿಗೂ, ಸರ್ವ ಜನಾಂಗದ ಜಾತಿಯವರಿಗೂ ಒಂದೇ ಕಾನೂನು, ಒಂದೇ ಸಂವಿಧಾನವನ್ನು ಕೊಟ್ಟು, ಮೂಲಭೂತ ಹಕ್ಕುಗಳನ್ನು ಕೊಟ್ಟು, ಸರ್ವರೂ ಸರಿಸಮಾನರು ಎಂದು ಬಾಳಲು ಅವಕಾಶ ಮಾಡಿಕೊಟ್ಟ ದೇವಮಾನವರು. ಇತರೆ ಶೋಷಿತ ಸಮುದಾಯದವರು, ಪರಿಶಿಷ್ಟ ಜನಾಂಗದವರು ಎಲ್ಲರೂ ಇತರೆ ಸಮಾಜದ ಜೊತೆ ಸರಿಸಮಾನವಾಗಿ ಬಾಳಿ ಬದುಕಲು ಅವಕಾಶ ಮಾಡಿಕೊಟ್ಟ ಕಾರಣ ಅವರು ಆಧುನಿಕ ಭಾರತದ ಪಿತಾಮಹರಾಗಿದ್ದಾರೆಂದರೆ ತಪ್ಪಾಗಲಿಕ್ಕಿಲ್ಲ ಎಂದು
ಕರ್ನಾಟಕ ಭೀಮ್ ಸೇನಾ ಸಮಿತಿ ಜಿಲ್ಲಾಧ್ಯಕ್ಷ ಮತ್ತು ಸ್ಫೂರ್ತಿಧಾಮ ಆಶ್ರಮದ ಹಾಗೂ ಸರ್ವೋದಯ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಸತೀಶ್ ಸರ್ಜಾಪುರ್ ಅವರು ಹೇಳಿದರು.
ಧಾರವಾಡ ನಗರದ ಮಹಾನಗರ ಪಾಲಿಕೆ ಹಾಗೂ ಕಲಾಭವನದ ಮುಂಭಾಗದ ಆವರಣದಲ್ಲಿ ಬಾಬಾ ಸಾಹೇಬರ 68ನೇ ಮಹಾಪರಿನಿರ್ವಾಣ ಅಂಗವಾಗಿ ಏರ್ಪಡಿಸಿದ್ದ ಸಮಾರಂಭದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ, ತದನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು
ಸತೀಶ್ ಸರ್ಜಾಪುರ್ ಅವರು ಮಾತನಾಡಿದರು.
ನಮಗೆ ಹಸಿದಾಗ ಯಾರು ಅನ್ನ ಕೊಡಿಸುತ್ತಾರೋ, ಗೌರವ ಕೊಡಿಸುತ್ತಾರೋ ಅವರೇ ನಿಜವಾದ ದೇವಮಾನವರು ಎಂದರು. ಭಾರತದಲ್ಲಿ ಬಸವಣ್ಣ, ಬುದ್ಧನ ನಂತರ ಸಮಾನತೆಗಾಗಿ, ಮಾನವೀಯ ಮೌಲ್ಯಗಳಿಗಾಗಿ ಹೋರಾಡಿದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂದು ಸಾಮಾಜಿಕ ಹೋರಾಟಗಾರ ಸತೀಶ್ ಹರ್ಲಾಪುರ್ ತಿಳಿಸಿದರು. ಹಿರಿಯ ಪತ್ರಕರ್ತರು, ಸಮಾಜವಾದಿಗಳಾದ ಬಸವರಾಜ್ ಆನೆಗುಂದಿ ಅವರು ಮಾತನಾಡಿ, ಜಗತ್ತಿನಲ್ಲಿಯೇ ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿದು ಪ್ರಪಂಚಕ್ಕೆ ಅತ್ಯಂತ ಶ್ರೇಷ್ಠ ಲಿಖಿತ ಸಂವಿಧಾನ ಕೊಟ್ಟವರು ಭೀಮ್ ಸಾಹೇಬರು ಎಂದರು. ತಮ್ಮ ಜೀವನ ಪೂರ್ತಿ ಸಮಾಜಕ್ಕಾಗಿ, ಸಮಾಜ ಪರಿವರ್ತನೆಗಾಗಿ, ಸಮಾಜಕ್ಕಾಗಿ ಹೋರಾಡಿದ ಮಹಾನ್ ಮಾನವತಾವಾದಿ ಎಂದು ಆನೆಗುಂದಿ ತಿಳಿಸಿದರು. ಬಹುವೇಷಧಾರಿ ಮುಖವಾಡಿಗರು ಸಂವಿಧಾನವನ್ನು ವಿರೋಧಿಸುತ್ತಾರೆ. ಸಂವಿಧಾನದ ಒಳಾರ್ಥ, ಗೂಢಾರ್ಥ ಮಾನವೀಯ ಮೌಲ್ಯಗಳನ್ನೇ ಪ್ರತಿಪಾದಿಸುತ್ತದೆ. ಮರವೇಕೆ ತನ್ನ ಟೊಂಗೆಗಳನ್ನು ದ್ವೇಷಿಸುತ್ತದೆ? ಹೃದಯವೇಕೆ ತನ್ನ ಬಾಹ್ಯ ಅಂಗಗಳನ್ನು ದ್ವೇಷಿಸುತ್ತದೆ? ಇದಕ್ಕೆಲ್ಲ ಉತ್ತರವನ್ನು ಸಂವಿಧಾನದ ಮೂಲಕ ಭಾರತ ರತ್ನ ಭೀಮ ಸಾಹೇಬರು ಕೊಟ್ಟಿದ್ದಾರೆಂದು ಪತ್ರಕರ್ತ ಬಸವರಾಜ ಆನೆಗುಂದಿ ಹೇಳಿದರು. ಈ ದಿವ್ಯ ಭವ್ಯ ಸಮಾರಂಭದಲ್ಲಿ ದಲಿತರ ಹಕ್ಕುಗಳ ಹೋರಾಟ ಸಮಿತಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಲೋಕಸೇವಾ ಸಂಘದ ಜಿಲ್ಲಾಧ್ಯಕ್ಷರಾದ ಆನಂದ್ ಅದ್ವಾನಿ, ಪದಾಧಿಕಾರಿಗಳಾದ ಸೂರಜ್ ನೀಲಣ್ಣವರ್, ಶುಭಂ ಕುಂಟೆ, ಸುದೀಪ್ ಚಲವಾದಿ, ಅನೂಪ್ ನೀಲಣ್ಣವರ್, ಗೌತಮ್ ಮೂಷಣ್ಣವರ್, ತೇಜಸ್ ಕೋಲ್ಕಾರ್, ಪವನ್ ಮೂಷಣ್ಣವರ್ ಮತ್ತು ಸಾಮಾಜಿಕ ಹೋರಾಟಗಾರರಾದ ಮುತ್ತು ಬೆಳ್ಳಕ್ಕಿ ಹಾಜರಿದ್ದರು. ನೂರಾರು ವಿದ್ಯಾರ್ಥಿಗಳು, ನಾಗರಿಕರು ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ
ಪ್ರಸಾದವನ್ನ ಸವಿದರು.
ಹಾಗಾದರೆ ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಸುದ್ದಿ ವಾಹಿನಿ All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನಲ್ ನೇರವಾಗಿ ಈ ಸಮಾರಂಭದ ದೃಶ್ಯಗಳನ್ನು ನಿಮಗೆ ತೋರಿಸುತ್ತದೆ. ಸಮಾರಂಭ ಎಲ್ಲಿ ನಡೆಯುತ್ತದೆ ಅಲ್ಲಿಯೇ ನೇರವಾಗಿ ಕರೆದೊಯ್ಯುತ್ತಿದೆ. ನೋಡೋಣ, ಸಮಾರಂಭದಲ್ಲಿ ಬಸವರಾಜ ಆನೆಗುಂದಿ ಅವರು, ಆಮೇಲೆ ಸತೀಶ್ ಹರ್ಲಾಪುರ್ ಅವರು, ಆನಂದ ಅದ್ವಾನಿ ಅವರು ಏನೇನು ಮಾತಾಡಿದ್ದಾರೆ, ಉಳಿದವರು ಏನೇನು ಮಾತಾಡ್ತಾ ಇದ್ದಾರೆ ನೋಡೋಣ ಬನ್ನಿ. ಹಾಗಾದರೆ ವೀಕ್ಷಕ ಮಹಾಪ್ರಭುಗಳೇ, ನೇರವಾಗಿ ದೃಶ್ಯಾವಳಿಗಳನ್ನು ಆ ಸಮಾರಂಭದೆಡೆಗೆ ನಾವು ನಮ್ಮ ಚಾನಲ್ ಸುದ್ದಿವಾಹಿನಿ ಪಬ್ಲಿಕ್ ಚಾನಲ್ ಕರೆದೊಯ್ಯುತ್ತಿದೆ. ಬನ್ನಿ ವೀಕ್ಷಣೆ ಮಾಡೋಣ, ನೋಡೋಣ, ಕೇಳೋಣ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನಾವು ಅವರಿಗೆ ಒಂದು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ನಾವು ಕರ್ನಾಟಕ ಭೀಮ್ ಸೇನೆ ಸಮಿತಿ ಬೆಂಗಳೂರು ಅದರ ಜಿಲ್ಲಾಧ್ಯಕ್ಷರಾದ ನಾನು ಇದನ್ನಿಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಾಕೊಂಡಿದ್ದೀನಿ. ಅದಕ್ಕೆಲ್ಲ ನಮ್ಮ ಎಲ್ಲ ಹಿರಿಯರೆಲ್ಲ ಇಲ್ಲಿ ಆಗಮಿಸಿದಾರೆ. ಅವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಅರ್ಪಿಸ್ತೇನೆ.
ಇಡೀ ಜಗತ್ತು ಅವರನ್ನ ಪ್ರೀತಿ ಮಾಡ್ತದೆ, ಗೌರವಿಸ್ತದೆ. ಯಾಕಂದ್ರೆ ಅಷ್ಟೊಂದು ಕೊಡುಗೆಯನ್ನ ಈ ಸಮಾಜಕ್ಕೆ ಅವ್ರು ಕೊಟ್ಟಿದ್ದಾರೆ. ಇವತ್ತೇನಾದರೂ ನಾವು ಕಾನೂನಿನಲ್ಲಿ ಆರಾಮಾಗಿದ್ದೇವೆ ಅಂದರೆ ಬಾಬಾ ಸಾಹೇಬ್ ಅವರ ಅಂಬೇಡ್ಕರ್ ಅವರ ಸಂವಿಧಾನವೇ ಕಾರಣ ಅನ್ನೋದನ್ನ ನಾವು ಮರೆಯುವಂತಿಲ್ಲ. ಅಂತಹ ವ್ಯಕ್ತಿಯ ಇವತ್ತು 68ನೇ ಪುಣ್ಯತಿಥಿ. ಈ ದಿವಸ ನಾವೆಲ್ಲರೂ ಬಾಬಾ ಸಾಹೇಬರಿಗೆ ಗೌರವವನ್ನು ಅರ್ಪಿಸ್ತಾ ಇದ್ದೀವಿ. ಇಡೀ ಎಲ್ಲ ದಲಿತ ಪರ ಸಂಘಟನೆಗಳು, ಎಲ್ಲ ಹಿಂದೂ ಪರ ಸಂಘಟನೆಗಳು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಭೀಮಸೇನ್ ಸಂಘಟನೆಯ ಜಿಲ್ಲಾಧ್ಯಕ್ಷರು ಸತೀಶ್ ಸರ್ಜಾಪುರ್ ಅವರು ಇವತ್ತು ಇಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇಟ್ಟುಕೊಂಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳು ಯುವ ಪೀಳಿಗೆಗೆ, ಯುವ ಜನಾಂಗಕ್ಕೆ ಮಾದರಿ ಆಗಲಿ ಅಂತೇಳಿ ಹಾರೈಸ್ತಾ ನಾನು ಎರಡು ಮಾತು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಮಹಾಪರಿನಿರ್ವಾಣ ದಿನದಂದು ಕರ್ನಾಟಕ ಭೀಮಸೇನೆ ಅಧ್ಯಕ್ಷರಾದಂಥ ಸರ್ಜಾಪುರವರು, ಸತೀಶ್ ಸರ್ಜಾಪುರವರು ನೇತೃತ್ವದಲ್ಲಿ ಅನ್ನ ಸಂತರ್ಪಣೆ ಜರುಗುತ್ತಿದ್ದು, ಪ್ರತಿ ವರ್ಷವೂ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದು, ನಮ್ಮ ಈ ದಲಿತ ಒಂದು ಸಮುದಾಯದ ಒಂದು ಏನು ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ನಮನವನ್ನು ಸಲ್ಲಿಸುವ ಮುಖಾಂತರ ಪ್ರತಿ ವರ್ಷವೂ ಅವರು ಮಾಡ್ತಿರುವಂಥ ಕಾರ್ಯ ಬಹಳ ಮಹತ್ವದ ಆಗಿರ್ತದೆ. ಅದೇ ರೀತಿ ಏಪ್ರಿಲ್ 14ರಂದು ಇನ್ನೂ ಹೆಚ್ಚಿನ ರೀತಿಯಿಂದ ಈ ನಮ್ಮ ಕರ್ನಾಟಕ ಸೈನ್ಯ ದಲಿತ ಏನು ನಮ್ಮ ಸಂಘಟನೆ ಇದೆ, ಆ ಕಾರ್ಯಕ್ರಮ ಆಗಲಿ, ಅದ್ರ ಜೊತೆಗೆ ಎಲ್ಲ ಸಂಘಟನೆಯವರು ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಲಿ ಅಂತೇಳಿ ಹಾರೈಸುತ್ತಾ ಮುಂದಿನ ಕಾರ್ಯಗಳು.
68ನೇ ಬಾಬಾ ಸಾಹೇಬ್ರ.
ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆಚರಣೆ ಈ ಸಂದರ್ಭದಲ್ಲಿ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಒಂದು ನಿಮಿಷ ಮೌನಾಚರಣೆ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೇನೆ. ಮೌನಾಚರಣೆ ಪ್ರಾರಂಭ. ಭಾರತವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ,
ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ. ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜಯವಾಗ್ಲಿ.
ಮಾತಾಡ್ಬೇಕಾಗಿತ್ತು, ಘೋಷಣೆ ಹಾಕ್ರಿ ಅಂತ ಅಂದೆ. ಎದಕ್ಕೆ ಮಾಡ್ತಾರ ಅನ್ನ ಸಂತರ್ಪಣೆ? ಅದಕ್ಕೆ ಹೇಳಿದೆ, ಮಾತಾಡ್ಬೇಕಾಗಿತ್ತು. ನಾನು ಯಾಕೆ ಹೇಳಿದೆ, ಉದ್ಘಾಟನೆ ಮಾಡಿ ಮಾತಾಡ್ಬೇಕಾಗಿತ್ತ. ಅದಕ್ಕೆ ಅವಂದ ಘೋಷಣೆ ಹಾಕ್ಬಿಟ್ರೆ ಅದಾಗ್ತದೆ. ಅದಕ್ಕೆ ನಾನು ಘೋಷಣೆ ಹೇಳಿದೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 76ನೆಯ ಪುಣ್ಯತಿಥಿಯನ್ನು ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ದಲಿತರ ಹಕ್ಕುಗಳ ಹೋರಾಟ ಸಮಿತಿಯ ಅಂಗವಾಗಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯುವಕ ಸೇವಾ ಸಂಘ ಜೈಭೀಮನಗರ್ ಆಶ್ರಯದಲ್ಲಿ ಮತ್ತು ನಮ್ಮ ಮುತ್ತು ಬೆಳ್ಳಕ್ಕಿಯವರ ಸಂಘದ ಆಶ್ರಯದಲ್ಲಿ ಇವತ್ತಿನ ದಿವಸ ಮಾಲಾರ್ಪಣೆ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅವರಿಗೆ, ಅಂಬೇಡ್ಕರ್ ಅವರಿಗೆ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಅವರಿಗೆ ನಮನಪೂರ್ವಕವಾಗಿ ಗೌರವವನ್ನು ಸಲ್ಲಿಸಲಾಗಿದೆ.
ನಮ್ಮ ಹೆಸರು?
ನಮ್ಮ ಹೆಸರು ಆನಂದ್ ಆದ್ಮಡಿ ಅಂತೇಳಿ, ಜಿಲ್ಲಾಧ್ಯಕ್ಷರು, ದಲಿತರ ಹಕ್ಕುಗಳ ಹೋರಾಟ ಸಮಿತಿ.